So hi guys, welcome back to my new vlog. ಎಲ್ಲರಿಗೂ ಹೊಸ Vlog ಅಲ್ಲಿ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ತುಂಬಾ ದಿವಸ ಆಯಿತು Vlog ಹಾಕಿದೆ, ಇವತ್ತು ಹಾಕೋಣ. ಇವತ್ತೇನಂದ್ರೆ Kambala. Kambala ಅಂದ್ರೆ ಒಂದು, ನನಗೆ ಅದೆಲ್ಲ ಬರೋದಿಲ್ಲ, ಬನ್ನಿ let's go. Kambala ಅಂದ್ರೆ ಏನಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಆವಾಗಲೇ ಬರಬೇಕಿತ್ತು, ಈಗ ಟೈಮ್ ಆಯಿತು. ಎಷ್ಟು ಹೋರಿ ಓಡಿ ಆಯ್ತು ಅನ್ನೋ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಒಂದು Vlog ಹಾಕಿದ್ದೆ, ಅದ್ರಲ್ಲಿ ತುಂಬ ಜನ ಬೈತಿದ್ರು, ಬ್ರೋ ಅದು ಹೋರಿ ಅಲ್ಲ ಕೋಣ ಅಂತ ಬೈತಿದ್ರು. ನೋಡೋಣ, ಒಂದ್ಸತಿ ಚೆಕ್ಔಟ್ ಮಾಡ್ತೀನಿ, ಅದಕ್ಕೆ ಹೋರಿ ಅಂತಾರ ಕೋಣ ಅಂತಾರ ಅಂತ. ಇಂಗ್ಲೀಷಲ್ಲಿ ಬೊಫೆಲೋ ಅಂತಾರೆ, Kannada ದಲ್ಲಿ ಹೋರಿ ಅಂತಾರ ಕೋಣ ಅಂತಾರ ಗೊತ್ತಿಲ್ಲ. ನೋಡಿ ಸೌಂಡ್ ಕೇಳ್ತಾ ಇದೆ ನೋಡಿ, ಸ್ಟಾರ್ಟ್ ಆಗಿದೆ. ಎಲ್ಲರೂ ಸೇರಿ ಜಿಂಗಲೆಲ್ಲ ಮಾಡ್ತಿದ್ದಾರೆ. ನೋಡ್ಕೊಳ್ಳಿ ಗೈಸ್, ಇದೇ Kambala ಗದ್ದೆ. ರೋಷನ್ ಅಜ್ಜಿ ಎಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ನಾವು ನೋಡ್ಬೇಕು. ನಡ್ಕೊಂಡು ಬರ್ಬೇಕಾದ್ರೆ ಯೋಚನೆ ಮಾಡಿದೆ, ಅಲ್ಲಿ ಕೆಳಗ್ ಬಿದ್ರೆ ರೋಷನ, ನಾನು ಕೆಳಗ್ ಬಿದ್ರೆ ಲೈಫ್ is ಜಿಂಗಲ್ ಆಗ್ತದೆ. ನೋಡಿ ಸ್ಟಾರ್ಟ್ ಆಗ್ತಾ ಇದೆ, ಅಲ್ಲೆಲ್ಲ ನಿಂತಿದ್ದಾರೆ ನೋಡಿ. ಕೆಸರು ಮಾರ ಶೇ. ಗೈಸ್ ಸ್ನಾನ ಮಾಡ್ತಿದ್ದಾರೆ, ಫುಲ್ ಸುಸ್ತಾಗಿರ್ತದಲ್ಲ, ಕೆಸರಾಗಿರ್ತದೆ.
ಮೂರು ಮೂರು ಮೂರ್ನಾಲ್ಕು ಅದೇ.
ಗೈಸ್ ಇಲ್ಲೇ ಇರ್ತದೆ ನೋಡಿ ಟೈಮ್, ಟೈಮರ್ ಆಗ್ತದೆ. ಅಲ್ಲಿಂದ ಇಲ್ಲಿವರೆಗೆ ಬರೋರೊಳಗೆ ಎಷ್ಟು ಟೈಮ್ ಆಗ್ತದೆ ಅದು ಇದ್ರಲ್ಲಿ ಬರ್ತದೆ.
ಬತ್ತಲ್ಲ.
ಜಿಂಗಲಲ್ಲ
ತೆಗೆದು ಕೊಟ್ಟಿಲ್ಲ ಹತ್ತು ಗೋರ ಹತ್ತಲ್ಲ ಕಂಬ ತೆಗೆದು.
ಕಣ್ಣ ಗೈಸ್ ಮೈ ಮೇಲೆ ಬರ್ತಿತ್ತು ಈಗ. ಹೆಂಗಿದೆ ನೋಡಿ, ಪ್ಯಾಂಟ್ ಎಲ್ಲ ಕೆಸರಾಯ್ತು, ಚಪ್ಪಲೆಲ್ಲ ಹೋಯ್ತು, ಚಪ್ಪಲೆಲ್ಲ ಹೋಯ್ತು.
ಯಾರಿಗೆ ಇಡ್ತ?
ಹಾ ಯಾರಿಗೂ ಇಲ್ಲ.
ಹೇಳಿದ್ರ್ಯಾ?
ಇವನು ಸಿಗ್ಮಾ ಎಲ್ಲಿದೆ ನೋಡಿ. ಗೊತ್ತಿಲ್ಲ. ನಾ ಬರೀ Kambala ತೋರಿಸ್ತಾ ಇದ್ರೆ ನಿಮ್ಗೆ ಬೋರ್ ಆಗ್ತದೆ, ನನ್ಗೆ ಗೊತ್ತು ನೀವು ನಿದ್ರೆ ಮಾಡ್ತೀರಾ ಅಂತ. ಅದನ್ನ ತೋರ್ಸು.
ಹಲೋ.
ಬನ್ನಿ ನೋಡುವ, ಮೇಲೆ ಹೋಗುವ, ಹಬ್ಬ ತರ ಇದೆ ಅಂತೆ, ನೋಡ್ಕೊಂಡು ಬರೋಣ.
ಗೈಸ್, ಆಟ ಸಾಮಾನೆಲ್ಲ ಬಂದಿದೆ, ಅಲ್ಲಿ ತೋರ್ತಾ ಇದೆ ನೋಡಿ. ಇದೆಯಾ? ಇದು ಇವ್ರ ಮನೆ ಹೋರಿ ಅಂತ.
ನಮ್ಮನೇದಲ್ಲ.
ಅಲ್ಲ, ಇವ್ರ ಮನೆದಲ್ಲ, ಇವ್ರದ್ದು ಇಲ್ಲೊಂದು ಮನೆ ಇದೆಲ್ಲ, ಇದು ದೊಡ್ಡ ಮನೆ ಅಂತ. ಇದು ಮನೆ ಹೋರಿ.
ತಡ ಬನ್ನಿ ಹೇಳ.
ಇನ್ನು ತಿಂತ ಇದ್ದಾರೆ. ಚಿಂಗಮ್ ಚಿಂಗಮ್ ತಿಂತಿದ್ದಾರೆ. ಕೆಳಗಡೆ ಇಳ್ಕೊಂಡು ಹೋಗೋಣ, ಆ ಕಡೆ ಹೋಗುವ, ಹಿಂದ್ಗಡೆಯಿಂದ ಹಿಂದ್ಗಡೆಯಿಂದ ನೋಡುವ. ಹಿಂದ್ಗಡೆ ನಾಯ್ದು ಉಗ್ರ ಹೋರಾಟ ಉಗ್ರ ಹೋರಾಟ ಆಗ್ತಿತ್ತು. ನಡ್ಸ್ಕೊಂಡು ಹೋಗೋಣ. ಟ್ರೈನ್ ಟ್ರೈನ್ ಹೋದಂಗಿದೆ ಇಲ್ಲಿಂದ. ನಾನು ಇದ್ರ ಮೇಲೆ ನಡ್ಕೊಂಡು ಹೋಗ್ತೀನಲ್ಲ, ಕೆಳಗಡೆ ಬಿದ್ರೆ ಮಾನ ಮರ್ಯಾದೆಲ್ಲ ಹೋಗ್ತದೆ. ಎಲ್ಲರೂ Darshu vlogs Darshu vlogs ಅಂತ ಮಾತಾಡ್ತಾ ಇದ್ದಾರೆ. ನಾನು ಕೆಳಗಡೆ ಬಿದ್ರೆ ಎಲ್ಲ ಅವರ ಮೈನಸ್ ಮೈನಸ್ ಝೀರೋ ಆಗಿ ಬರ್ತದೆ, ಝೀರೋ. ಅಲ್ಲಿ ನೋಡಿ ನಮ್ಮ ಶಯನ್ ಪಾಂಡು ಎಲ್ಲ ಬಂದಿದ್ದಾರೆ. ಶಯನ್ ಪಾಂಡು ಮೀಟ್ ಮಾಡೋಣ. ಹಾ, ಒಂದು ಹೊಡ್ತು. ಸರಿ, ಹಾಯ್ ಮಾಡ ಶಯನ್, ಹಾಯ್ ಮಾಡ ಶಯನ್ ಬೋಳ್ ಮಂಡಿ, ಹಾಯ್ ಮಾಡ. ಇಬ್ಬರು ಫ್ರೆಂಡ್ಸ್ ಇದ್ದಾರೆ ನೋಡಿ, ಹಾಯ್ ಮಾಡಿ.
ಹಾಯ್ ಹಾಯ್ ಮಾಡಲ್ಲ. ಎಂತಕ್ಕೆ ಬಂದಿದೆ? ಕಂಬಳಕ್ಕೆ ಬಂದ? ಎಂತಕ್ಕೆ ಬಂದಿದೆ?
ನೀ ಎಂತಕ್ಕೆ ಬಂದಿದೆ ಶಯನ?
ಕಮಲಕ್ಕಂದ ಒಂಚೆ.
ಎಂತಕ್ಕೆ ಬಂದಿದ್ದೆ? ಹಾ, ಕಮ್ಮ ಬತ್ತತ್ತು, ಕೆಮ್ಮ ಕೆಮ್ಮ ಬತ್ತು.
ಸೇನ ಗೀತೆ
ಬಾಯ್.
ಬಾಯ್ ಸೇನ್.
ಅಲ್ಲಿಂದ ತಿರುಗಾಡ್ಕೊಂಡು ಈ ಕಡೆ ಬಂದಿದ್ದೀವಿ. ಹಿಂದ್ಗಡೆ ಸೀದಾ ಬ್ಯಾಕ್ ಸ್ಟೇಜ್ ಕಡೆನೇ ಬಂದಿದ್ದೀವಿ. ಈಗ ಓಡ್ತಾರೆ ಇವರು. ಇಲ್ಲಿಂದ ಅಲ್ಲಿವರೆಗೆ ಹೋಗ್ಬೇಕು, ಆ ಕಡೆ ಇದೆ ನೋಡಿ.
ಕುಕ್ಕಿಗುಡ್ಡೆಯವರ ಕೋಣಗಳು ಗೋಪಾಲ್ ನಾಯ್ಕ್ ಅಲ್ವಾಡಿ, ಗೋಪಾಲ್ ನಾಯ್ಕ್ ಅಲ್ಬಾಡಿ ಅಲ್ಬಾಡಿ ಹತ್ತು
ಐತಲ್ಲ. ಈಗ ನೆಕ್ಸ್ಟ್ ಇದು.
ಪ್ರಜ್ವಲ್ ಬಾಬಣ್ಣ ಹುಣಸಮನೆ ಗುಲ್ವಾಡಿ, ಪ್ರಜ್ವಲ್ ಬಾಬಣ್ಣ ಹುಣಸಮನೆ ಗುಲ್ವಾಡಿ. ಭಾಗದ ಲಕ್ಷ್ಮಣ್ ಶೆಟ್ರು ಎಲ್ಲ ಸಾಂಪ್ರದಾಯಿಕ ಕಂಬಳದಲ್ಲಿ ತನ್ನನ್ನು ತೊಡಗಿಸಿಕೊಂಡಂತ ಹಿರಿಮೆ. ಕೌಕೂರು ಲಕ್ಷ್ಮಣ್ ಶೆಟ್ಟಿ ಅವರ ಕೋಣಗಳು ಲಕ್ಷ್ಮಣ್ ಹನ್ನೆರಡು ಹೇರೂರು ಮನೆಯ Kambala.
ನಿಮ್ಗೆ ಏನಾದರೂ ಅರ್ಥ ಆಗ್ತಿದೆಯಾ? Kambala ಅಂದ್ರೆ ಏನಂತ ಅರ್ಥ ಆಗ್ತಾ ಇದೆಯಾ? ನಾನು ಮಾತಾಡೋದು ಕೇಳ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಎಸ್, let's go. ಮೇಲೆ ಹೋಗಿ ಏನಾದ್ರು ತಿನ್ನೋಣ. ಏನು ತಿನ್ನೋದಂತ ಗೊತ್ತಿಲ್ಲ. Hi hi. ಹಾ, ಅಡಿಲ್ಲ ಅಡಿಲ್ಲ. ಗೈಸ್, ಇಲ್ಲ ನೋಡಿ, ಎಲ್ಲ ಗಾಡಿಗೆ ಲೋಡ್ ಆಗ್ತಾ ಇದೆ. ಇಲ್ಲಿಂದ ಈಗ ಎಲ್ಲ ಹೊರಡ್ತಿದ್ದಾರೆ ಮತ್ತೊಂದ್ ಕಡೆ Kambala. ಇಲ್ಲೆಲ್ಲ ಇದೆ ನೋಡಿ. ಹಾ, ಕೊಡ್ಲಾ ಇಡಿ. ಅಡಿಲ್ಲ ಅಡಿಲ್ಲ. ಸರಿ, ನಾ ಇದಕ್ಕೆ ಹಾಕ್ತೆ, ಇನ್ಸ್ಟಾಗ್ರಾಮಿಗೆಲ್ಲ ಹಾಕ್ತೆ.
ಹೋದ ಹೌದ್ರ ಕಾಯ್ತಾರ ನಾ ಮೇಲ್ ಬಂದೆ ಇಲ್ಲಿ. ಹ್ಮ್ ಕುಟ್ಟಿ ಮನೆಗೆ ಹೋದಳದ ಏನು ಗೊತ್ತಿಲ್ಲ ಕರೆಕ್ಟ್. ನಾ ಇಲ್ಲಿ ಮೇಲ್ ಬಂದೆ
ಈಗ ಎಷ್ಟೊತ್ತಿಗೆ ನೋಡಿದ್ರು ಕಾಲಲ್ಲಿ ಇರ್ತಾನೆ, ಸ್ವಲ್ಪ ನೋಡ್ಕೊಳ್ಳಿ.
ಸುಮ್ಮನೆ ಆಯ್ತಮ್ಮ.
ಈ ಪ್ಲೇಸಲ್ಲಿ ಇಲ್ಲೇ ಬಂದು ಇಳಿಸ್ತಾರೆ, ಇಲ್ಲಿಂದನೇ ತಗೊಂಡು ಹೋಗ್ತಾರೆ. ಇಲ್ಲಿ ನೋಡ್ತಾ ಇದೆ ನೋಡಿ, ಮೇಲಿಂದ ಕಣ್ಣ ಮುಚ್ಚಲ್ಲಿ ಆಡ್ತಾ ಇದೆ. ಅದು ಅನ್ಕೊಂಡಿದ್ದೆ ನಾನು ತೋರ್ತಾ ಇಲ್ಲ ಅಂತ, ಅದು ನಮ್ಗೆ ತೋರ್ತಾ ಇದೆ. ಏನೋ ತಿನ್ನುವಾ?
ಅದು ಕಣ
ಹ್ಮ್ ಎಂತ ಬೇಕು ತಿಂಡಿ? ಹಾ, ರೋಷನ್ ಅವರು ಜ್ಯೂಸ್ ಕುಡಿತಿದ್ದಾರೆ, ಅವ್ರದ್ದೇ ಅಂಗಡಿ.
ಎಂತ ಎಂತ ಹೇಳ, ಜ್ಯೂಸ್ ಕುಡಿತಿದ್ದೆ ಅಲ್ಲಿ ಕಾಮದಲ್ಲಿ.
ಎಷ್ಟೊತ್ತಿಗೆ ನೋಡಿದ್ರು ಫೋನಲ್ಲೇ ಇರ್ತಾನೆ. ಯಾರು ತೋರ್ಸ ಯಾರು ತೋರ್ಸೋ ಕಾಲ್? ಅಮ್ಮ. ಸರಿ,
ಹಾ.
ರೋಷನ್ಗೆ ಏನೋ ಬೇಕಂತ
ಸುಮ್ಮನೆ ಆಯ್ತಾ.
ಎಲ್ಲ ರೋಷನ್ಗೆ
ಆಯ್ತು.
ರೆಡಿ ಆಗ್ತದೆ ನಮ್ದು ಐಟಮ್.
ಅದ್ಯಾರಿಗೆ?
ನಾವಿಬ್ರು ತಿಂತಿದೀವಿ ಅಂತ ಸುಮ್ಮನೆ ಇಲ್ಲಿ ನಿಂತ್ಕೊಂಡಿದೀವಿ. ಫುಲ್ ರೆಸಿಪಿ ಕಲ್ತ್ಕೊಂಡು ಹೋಗಿ ನಾಳೆಯಿಂದ ನಾವು ಅಂಗಡಿ ಇಡ್ತೀವಿ. ಆಮೇಲೆ ಲೈಫ್ is jingle ಅಲ್ಲ.
ಅಬ್ಬಕ್ಕ
ಕಡ ಎಂತ ತಗೊಂಡದ?
ಒಂದು ಒಂದು ಚಂದ ಪೀಸ್ ಕೊಡು.
ಎಂತದ
ಲಾಕಿ ತಗ ತಿನ್, ಲಾಕಿ ತಗ, ಮಕ್ಕಳು ತಿನ್ಲಕ್ಕ.
ಇಲ್ಲ ಕಣೆ, ಹಾಗಾದ್ರೆ ತಿನ್ ಕಷ್ಟ ಐತೆ, ಮಕ್ಕಳು ತಿನ್ ಕಣೆ.
ಕಡ?
ಕಾರುವ ಅದಕ್ಕೆ ಹಣ್ಣು ಕೊಡು.
ಈಗ ತಿನ್ನ.
ಹಾಗಾದ್ರೆ ತಿಂತಿಲ್ಲ, ತಿನ್ನ.
ಲಾಕಿ ತಗ.
ಅವನು ಫುಲ್ ಬೇಕಂತ ಇದ್ದಾನೆ, ಅವ್ನು ತಿನ್ನೋದಿಲ್ಲ ಮಣ್ಣಿಲ್ಲ. ಹೇ ತಿಂದ ಮರ ಬೇಕಾ?
ಲಾಕಿ ಕಾರುವ ಹಣ್ಣು ಹಣ್ಣು.
ಹಾ ಅದೇ ಅರ್ಧ ಗಂಟೆ ಆಯ್ತು ತಿನ್ನೋದು ಶುರು ಮಾಡಿ. ಹಿಂಗ್ ತಿಂದ್ರೆ ಮುಖ ಎಲ್ಲ ಆಗ್ತದೆ, ಅದಕ್ಕೆ ಈಗ ಹಿಂಗೆ ಕೈ ಕೈಯಲ್ಲಿ ತಗೊಂಡು ತಿಂತ ಇದ್ದೀನಿ. ಎಂತ ಹೇಳುದು? ಆಯ್ತು. ಏ ಐಡಿಯಾ ಐಡಿಯಾ ಮಾಡುವ.
ಆತಿಲ್ಲ ಆತಿಲ್ಲ ಆತಿಲ್ಲ, ಓತಿಲ್ಲ ಅದ್ ಮುಂದೆ.
ಗೈಸ್, ನ್ಯೂ ಟ್ರಿಕ್ ಅನ್ಲಾಕ್ಡ್. ಇಲ್ಲಿ ನೋಡಿ, ಹಿಂಗ್ ಉದ್ದ ಇರ್ತದಲ್ಲ.
ಸ್ವಲ್ಪ ಹಿಂದೋಗ ಹಿಂದೋಗ.
ಹಾ, Let's go. ಹೊಸ ಟ್ರಿಕ್. ಮಜ್ಜೆ ಗಣ ಬಿಸಿ ಬೇಕಲ್ಲ, ಅದು ಬಿಸಿ ಪೇಪರ್ ಬಾಯಿ ಕೈಲಿಕ್ಕೆ ಆಗ್ತಾ ಇಲ್ಲ ಫುಲ್. ಅರವತ್ತೆ ಕೊಟ್ಟೆ ನಮ್ಮ ಫ್ರೆಂಡ್ ಒಬ್ಬನಿಗೆ.
ಇನ್ನು ಹತ್ರ ಬಾ, ತೋರದೇ ಇಲ್ಲ ಇದು.
ಇಲ್ಲಿ ರೋಡಲ್ಲಿ ಹೋಗ್ತಿದ್ದೀವಿ, ಯಾರ್ದೋ ಮನೆ ಮಧ್ಯದಿಂದ ಹೋಗ್ತಿದ್ದೀವಿ.
ಇಡ ಅದು ಅಲ್ಲ, ಇಡ ಇಡ ಕುಮಾರ ಆಯ್ತಣ್ಣ.
ಬಾಯ್. ನಾಯಿ ನೋಡಿ, ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ, ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ. ನೀವು
ಬಗ್ಗರ್ ಇದು ಬಿ ಎಂ ಡಬ್ಲ್ಯೂ.
ಅವ್ರ ಮನೆಗೆ ಅವರಿಗೆ ಹೆದರ್ಸ್ತಾ ಇದೀವಿ. ಆ್ಯಕ್ಚುಲಿ ರೋಡ್ ಇಲ್ಲಿದೆ, ಹೆಂಗಿನ ಬರಬೇಕಿತ್ತು, ನಾವು ರೋಡ್ ಮನೆಯಿಂದ ಬಂದ್ವಿ. ಈಗ ಮನೆ ಹೋಗ್ತಿದೀವಿ. ಈಗ ರೋಷನ್ ಮನೆಗೆ ಬಂದಿದ್ವಿ. ಬಿದ್ಯಾ ಶೋಕೇಶಲ್ಲಿ ಅಲ್ಲ, ಇದು ನೋಡಿದ್ರೆ ಅದಕ್ಕೆ ತಾಗಿ ಅದಕ್ಕೆ ತಾಗಿ ಬಿದ್ಕೊಂಡಿದ್ದಾನೆ. ಗೈಸ್, ನಾವೀಗ ಹೊರಡ್ತಿದೀವಿ ಮನೆಗೆ. ನಮ್ಮ ರೋಡ್ ನೋಡಿ, ಹೈವೇ ರೋಡ್, ಒಳ್ಳೆ ಹೈವೇ ಅಲ್ಲ. ಎಲ್ಲ ಕಡೆ ಹಿಂಗಿಲ್ಲ, ಆಮೇಲೆ ನಾನು ಅಷ್ಟೇನು ಇದು ಮಾಡ್ತಾ ಇಲ್ಲ. ಇಲ್ಲೆಲ್ಲ ಸ್ಮೂತ್ ಇದೆ ನೋಡಿ, ಎಷ್ಟು ಸ್ಮೂತ್ ಇದೆ ಇಲ್ಲೆಲ್ಲ, ಒಳ್ಳೆ ಇದೆ ನೋಡಿ. ಇಲ್ಲೆಲ್ಲ ಸ್ಪೀಡ್, ಸಾರಿ ಸ್ಲೋ ಹೋಗ್ಬೋದು ಇಲ್ಲೆಲ್ಲ. ನಮ್ಮ ಶಯನ ಹಬ್ಬದಿಂದ ಏನೋ ತಗೊಂಬಂದಿದ್ದಾನೆ.
ಏ ಕೈಗೆ
ಹಬ್ಬ ಅಲ್ಲ, ಸಾರಿ Kambala.
ಇದೆಲ್ಲ ತಗೊಂಡು
ಇದೇನ ಶಯನ? ತೋರಿಸಿ ತೋರ್ಸ.
ತೋರ್ಸು.
What is this?
Plate
ತೋರ್ಸು ನಂಗೆ, ಬರ್ ತೋರ್ಸು, ತೋರ್ಸು, ಬರ್ ತೋರ್ಸು.
ಬರಿ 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 ಬರಿ, ನಿನ್ನ ಹೆಸರು ಬರಿ ಬಟ್ಟ.
ಹೋಗಮನ್ ತೋರ್ಸು.
ಕಟ್ಟಾಗಿ
ನಾನು ಸೈಲೆಂಟ್ ಅದನ್ನ, ಅವ ಏನು ಮಾಡ್ತಾನೆ ನೋಡು ಅಂತ. ನಿಂಗೆ ನೀನು ಇಷ್ಟನಾ, ಈ ಸ್ಲೈಟ್ ಇಷ್ಟನಾ?
ನಾನು ಇದು ಇಷ್ಟ.
ಯಾವುದು ನೀನು ಇಷ್ಟ ಇಲ್ವಾ?
ಇದು. ಹಾ, ಒಡಿ ಒಡಿ ಮಡಿ ಉಜ್ಜು.
ಗಂಡ ಮಾರ ಕಿತ್ತ ಕಂಡಲ್ಲ.
ಅದು ಮುರಿ ಮುರಿ, ಊಟ ಮಾಡೋದಿಲ್ಲ ಅಂತೆ. ಹೊಡಿ, ಜಪ್ಪ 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 ಜಪ್ಪ. ಎಲ್ಲಿತ್ತ ಎಲ್ಲಿತ್ತ? ಹಾ ಅದೇ ಆಗ ಚಡ್ಡಿ ಹಾಕೊಂಡಿತ್ತ, ನಾನು ಚಡ್ಡಿ ಹಾಕೊಂಡಿದ್ದ.
ಉಂಟಿಲ್ಲ ನಿನ್ನ.
ಜಪ್ಪ ಜಪ್ಪ ಗಡ, ಹೋಗಿ ಮೇಲೆ ಹೋಗಿ ಮೇಲೆ.
ಎಂತ ಮಾಡುದಿಲ್ಲ ಇಲ್ಲಿ ಸಮಸ್ಯೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಮಗು ಮರ್ಕೋದಿಲ್ಲ, ಮರ್ಕರ್ ಫೋನ್ ಮಾಡ್ತೀನಿ ಆಯ್ತಾ?
ಹಾಂ ಹಾಂ, ಈಗ ರೋಷನ್ನ ಬಿಡುವ ಸಮಯ ಬಂದಿದೆ, ಮನೆ ಹೋಗ್ತಿದ್ದಾನೆ.
ಬೀಳ್ಕೊಡಕ್ಕೆ ಸರ್.
ಬೀಳ್ಕೊಡುಗೆ ಸಮಾರಂಭ ಪ್ರತಿಭಾ ಕಾರಂಜಿಯಲ್ಲಿ. ಕಚ್ಲಿಲ್ಲ ನಿನಗೆ? ಕಚ್ಲಿಲ್ಲ? ದೇವ್ರವು ಎಂತ ಹಾವು ಇದು? ಗೈಸ್ ಪ್ಲೀಸ್ ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡಿ, ಎಂತ ಹಾವು ಅಂತ ಹೇಳಿ ಸ್ವಲ್ಪ. ಇಲ್ಲಿ ನೋಡಿ, ಲೈಟ್ ಬೇಡ, ಇಲ್ಲಿ ನೋಡಿ, ದೇವ್ರವ ಇದೆ.
ಲೈಟ್ ಹಾಕರ್ತೆ.
ಹೌದಾ, ದೇವ್ರವ, ಸಣ್ಣ ಮರಿ.
ಎಂತದ್ದು?
ಗೈಸ್ ನೋಡಿ ಸ್ವಲ್ಪ ಯಾರಾದರೂ ಹೇಳಿ.
ರೋಷನ್ ಮೆಟ್ಲಿಲ್ಲ ಮೆಟ್ಲಿಲ್ಲ
ಇಲ್ಲ ಮಕ್ಳೇ, ಅದು ಭಾರತದಾಗ ಅದು
ಯಪ್ಪ,
ಅಂದ್ರೆ ಹೆದರಿಕೆ ಬರ್ ಕಿಚ್ಚು.
ಅದೇ ಪ್ಲೇಸಲ್ಲಿ ಕಾಡು ಕೋಳಿ ಓಡ್ತಾ ಇದೆ. ಏನು ಹೇಳೋದು ಇವರಿಗೆ? ಇಲ್ಲಿ ಹಾವಿತ್ತು. ರೋಷನ್ಗೆ ಬಿಟ್ಟು ನಾನೀಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮತ್ತು ರೋಷನ್ ಇಷ್ಟೊತ್ತು ಅಲ್ಲೇ ಇರ್ತಿದ್ವಿ. ಫುಲ್ ನೋಡಿಕೊಂಡು ನಿಮಗೆ ಫುಲ್ ಅದ್ರ ಬಗ್ಗೆನೇ ಕಂಟೆಂಟ್ ಕೊಡಬೇಕಂತ ಅಂದ್ಕೊಂಡಿದ್ವಿ. ಆದರೆ ಆಗಿದ್ದೇನೆಂದರೆ ಒಂದು ಸಣ್ಣ ಮ್ಯಾಟರ್ ಆಯಿತು, ನಮ್ಮಿಬ್ಬರ ಈಗೋ ಹೊರಟಾಯಿತು. ಅದೇ ಬೇಜಾರಾಗಿ ಅಲ್ಲಿಂದ ಸೀದಾ ಬಂದ್ವಿ. ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ನನಗೆ. ನಾನು ಇದನ್ನು ನಿಮಗೆ ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ರೋಷನ್ ಹೇಳ್ದ ಹೇಳಲೇಬೇಕು ನೀನು, ರೈಟ್ಸ್ ಇದೆ ಅಂತ. ಇರಲಿ, ಚಿಕ್ಕ ಏನೋ ಮ್ಯಾಟ್ರ್ ಆಯಿತು ಸಣ್ಣ, ನಮಗೆ ಸ್ವಲ್ಪ ಅವಮಾನ ಅನ್ನಿಸ್ತು. ಸೀದಾ ಎತ್ಕೊಂಡು ಬರ್ತಾಯಿದ್ವಿ. ನಮ್ಮ ವ್ಯಾಲ್ಯೂ ನಾವು ಯಾಕೆ ಡೌನ್ ಮಾಡ್ಕೊಳ್ಳೋದು, ಹೌದಲ್ವಾ? ಸಿಗ್ಮಾ ಅಲ್ವಾ? ನಂಗೆ ನೀವು ಒಬ್ಬರೇ ಸಾಕು ಗೈಸ್, ನೀವು ಅಷ್ಟೇ ಸಾಕು, ನಂಗೆ ಮತ್ತೇನು ಬೇಡ. Thank you so much guys, thank you so much. ಈ ನಮ್ನಿ ಇಷ್ಟೊಂದು ಪ್ರೀತಿ ತೋರಿಸೋದು ನನಗೆ ಗೊತ್ತಿಲ್ಲ ನಾನು ಇದನ್ನ ಡಿಸರ್ವ್ ಮಾಡ್ತೀನಾ ಇಲ್ವಾ ಅಂತ. ಆದರೂ thank you guys, ಮನಸ್ಸಿಂದ ನೀವೇ ಅಲ್ಲ. ಓಕೆ, ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇನ್ಮೇಲೆ ಕಂಟಿನ್ಯೂ ಇನ್ಮೇಲೆ ಕಂಟಿನ್ಯೂ Vlog ಬಿಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.